ರಾಜ್ಯದಲ್ಲಿ ಏನು ಚರ್ಚಿತ ವಿಷಯ ಆಗಿರುವಂತ ಮೊದಲನೇದು ರಾಜಣ್ಣ ಅವರು ಸನ್ಮಾನ್ಯ ಮಂತ್ರಿಗಳೇ ವಿಧಾನಸಭೆಯ ಒಳಗಡೆ ಬಂದು ನನ್ನನ್ನ ಹನಿ ಟ್ರಾಪ್ ಮಾಡುವಂತ ಪ್ರಯತ್ನ ನಡೀತಾ ಇದೆ. ನನ್ನನ್ನಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ CD factory ತಯಾರಾಗಿದೆ. ಅದು ಆ ಕಡೆನೂ ಇರ್ಬೋದು, ಈ ಕಡೆನೂ ಇರ್ಬೋದು, ಎರಡಕ್ಕೂ ಸಂಬಂಧಪಟ್ಟಂಗೆ ವಿರೋಧ ಪಕ್ಷ ಇರ್ಬೋದು, ಆಡಳಿತ ಪಕ್ಷ ಇರ್ಬೋದು, ಇಬ್ಬರು ಈ ತರದ CD factory ಏನು ನಡೀತಾ ಇದೆ, ಇದರ ವಿರುದ್ಧ ತನಿಖೆಯನ್ನ ಮಾಡಬೇಕು. ತಕ್ಷಣದಲ್ಲೇ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಅನ್ನುವಂಥದ್ದನ್ನ ವಿಧಾನಸಭೆಯಲ್ಲಿ ಸ್ವಯಂ ಘೋಷಿತವಾಗಿ ಸನ್ಮಾನ್ಯ ರಾಜಣ್ಣರವರು ಹೇಳಿದ್ದು. ಕಳೆದ 3 ದಿವಸದಿಂದ ಆದ್ರೂ ಈಗಿನವರೆಗೆ ರಾಜಣ್ಣವರು ಇನ್ನೂ ಕಂಪ್ಲೇಂಟನ್ನ, ದೂರನ್ನ ದಾಖಲಿಸಿಲ್ಲ. ಅವ್ರ ಮೇಲೆ ಏನಾದರೂ ಕೇಂದ್ರದ ಹೈಕಮಾಂಡಿನ ಒತ್ತಡ ಇದೆಯಾ ಗೊತ್ತಿಲ್ಲ ನಮಗೆ. ಅವರೇ ಸ್ವಯಂ ಪ್ರೇರಿತವಾಗಿ ಹೇಳಿಕೆ ಕೊಟ್ಟಂಥದ್ದು. ಅಂದ್ರೆ 40-48 ಜನ ಕೇಂದ್ರದ ನಾಯಕರು ಸೇರಿದಂಗೆ, ಯಾರು ಕೇಂದ್ರದ ನಾಯಕರು, ಯಾವ ಕೇಂದ್ರದ ಸಚಿವರು, ಕೇಂದ್ರ ಅಂದ್ರೆ ಈಗಿನ ಬಿಜೆಪಿನ, JDS, ಕಾಂಗ್ರೆಸ್ಸಿನ ನಾಯಕರ ಯಾವುದನ್ನು ಹೇಳಿಲ್ಲ. ಒಟ್ಟಾರೆ ಕೇಂದ್ರದ ನಾಯಕರು ಸೇರಿದಂಗೆ 48 ಜನದ್ದು CD ಇದೆ ಅಂತ ಹೇಳಿದ್ರು. ಎಲ್ಲದರ ಕುರಿತು ತನಿಖೆ ಆಗಬೇಕು, ಸಿಟ್ಟಿಂಗ್ ಜಡ್ಜ್ ಅವರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನ ನಾವು ವಿಧಾನಸಭೆಯ ಒಳಗಡೆ ಮಾಡಿದ್ವಿ ಬಂಧುಗಳೇ. ಆದಂತ ಸಂದರ್ಭದಲ್ಲೇ ರಾಜಣ್ಣನವರು ಬಾಯಿ ತಪ್ಪಿನಿಂದನೇನೋ ಗೊತ್ತಿಲ್ಲ, ಜಡ್ಜ್ಗಳದು ಇದೆ ಅನ್ನುವಂಥದ್ದನ್ನ ಆ ಒಂದು ವಿಧಾನಸಭೆಯ ಒಳಗಡೆ ಹೇಳದಂಥದ್ದು. ಅಂದ್ರೆ ಜಡ್ಜ್ ಇದ್ದಾರೆ, ರಾಜ್ಯ ನಾಯಕರಿದ್ದಾರೆ, ಕೇಂದ್ರ ನಾಯಕರಿದ್ದಾರೆ, ನನ್ನ ಮೇಲೆ ಹನಿ ಟ್ರಾಪ್ ಆಗುವಂಥದ್ದಾಗಿದೆ ಅನ್ನುವಂಥ ಸ್ಫೋಟಕ ಹೇಳಿಕೆಯನ್ನ ಸ್ವಯಂ ಅವರೇ ಹೇಳಿರುವ ವಿಚಾರಕ್ಕೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರ ಇಷ್ಟೊತ್ತಿಗೆ ತನಿಖೆ ಆಯೋಗವನ್ನ ನೇಮಕ ಮಾಡಬೇಕಾಗಿತ್ತು. ಅಕಸ್ಮಾತ್ ರಾಜಣ್ಣ ಅವ್ರು ದೂರು ಕೊಟ್ಟಿಲ್ಲ ಅಂದ್ರೂ ಯಾತಕ್ಕೆ ಕೊಟ್ಟಿಲ್ಲ, ಯಾಕೆ ವಿಧಾನಸಭೆಯಲ್ಲಿ ಹೇಳಿದ್ರಿ ಅಂತೇಳಿ ಸುಮೋಟ ಪ್ರಕರಣವನ್ನ ದಾಖಲಿಸ್ಕೊಂಡು ತನಿಖೆ ಮಾಡಬೇಕಾಗಿತ್ತು, ಇವತ್ತಿನವರೆಗೂ ಮಾಡಿಲ್ಲ. ಎರಡನೇ ವಿಷಯ ಅಂತ ಹೇಳಿದ್ರೆ 4% ಏನು ಕಾಂಟ್ರಾಕ್ಟ್ ಅಲ್ಲಿ ಕೊಟ್ಟಿರುವಂತ ಬಿಲ್ಲಿನ ವಿರೋಧಿಸಿ ಇವತ್ತು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಅಂದ್ರೆ ಸಂವಿಧಾನ ವಿರೋಧದ ಸಂವಿಧಾನ ಬಾಹಿರವಾದಂತ ಕಾರ್ಯಕ್ರಮವನ್ನ, ಯೋಜನೆಯನ್ನ, ಅದರಲ್ಲೂ ಕಾಂಟ್ರಾಕ್ಟ್ ಅನ್ನ ಮುಸ್ಲಿಮರಿಗೆ ಕೊಡುವಂಥದ್ದು ಹೊರಟಿರುವಂತ ಈ ಒಂದು ಧೋರಣೆಯನ್ನು ವಿರೋಧಿಸಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಈ ಎರಡೂ ವಿಧಾನಸಭೆಯಲ್ಲಿ ನಡೀತಾ ಇತ್ತು. ನಮ್ಮ ಶಾಸಕರು, ನೀವು 3-4 ದಿವಸದಿಂದ ವಿಡಿಯೋಗಳನ್ನ ನೋಡಿದ್ದೀವಿ, ವಿಧಾನ ಪರಿಷತ್ತಿನಲ್ಲಿ ಸಭಾಪತಿಯನ್ನ ಕೈ ಹಿಡಿದು ಎಳೆದಾಕಿದಂತ ಪ್ರಸಂಗವನ್ನ ಇವತ್ತು ಇದಕ್ಕೆ ಹೋಲಿಕೆ ಮಾಡ್ಕೊಂಡಿದ್ದಾರೆ. 6 ತಿಂಗಳ ಕಾಲ ವಜಾ ಮಾಡಿದೀವಿ ಅಂತ ಹೇಳಿದ್ದಾರೆ. 6 ತಿಂಗಳು ಶಾಸಕರು ಲೆಟರ್ ಕೊಡಂಗಿಲ್ವಂತೆ, ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಂಗಿಲ್ವಂತೆ, ಅವರ ಸೂಚನೆಯನ್ನ ಪರಿಗಣಿಸಂಗಿಲ್ವಂತೆ, ಅವರ ಹೆಸರು ಯಾವುದೇ ನಾಮಫಲಕದಲ್ಲಿ ಇರಂಗಿಲ್ವಂತೆ, ಅವರು ಲೆಟರ್ ಕೊಡಂಗಿಲ್ವಂತೆ, ಗ್ಯಾಲರಿಗೆ ಬರಂಗಿಲ್ವಂತೆ. ಅಂದ್ರೆ ಎಷ್ಟೊಂದು ಎಮರ್ಜೆನ್ಸಿಲೂ ಈ ತರ ಆಗಿರ್ಲಿಲ್ಲ. ಆ ರೀತಿಯಲ್ಲಿ ಶಾಸಕರು ಜನಪ್ರತಿನಿಧಿಗಳಿಂದ ಆಯ್ಕೆ ಆಗಿರುವಂತ ಜನಪ್ರತಿನಿಧಿಗಳನ್ನ ಜನರ ಕೆಲಸವನ್ನ ಮಾಡದೇ ಇರುವಂತ ರೀತಿಯಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಈ ಒಂದು ಕ್ಷೇತ್ರದಲ್ಲಿ ಸೋತಿತ್ತು ಅಲ್ಲಿ ಅವರ ಕ್ಯಾಂಡಿಡೇಟ್ ಅನ್ನ ನಿಲ್ಲಿಸ್ಕೊಂಡು ಅವರ ಮುಖಾಂತರ ಸರ್ಕಾರದ ಯೋಜನೆಯನ್ನ ಕೊಡುವಂತ ಒಂದು ಕೆಟ್ಟ ಕೆಲಸಕ್ಕೆ, ಕೆಟ್ಟ ಪದ್ಧತಿಗೆ ಕೈ ಹಾಕಿದೆ. ಇದನ್ನ ವಿರೋಧಿಸಿ ನಾವು ಶಾಸಕರುಗಳು ಎಲ್ಲಿಯವರೆಗೆ 18 ಶಾಸಕರು ಒಳಗೆ ಬರಲ್ವೋ ಅಲ್ಲಿಯವರೆಗೆ ನಾವು ಸದನದ ಯಾವುದೇ ಕಾರ್ಯಕ್ರಮದಲ್ಲಿ, ಯಾವುದೇ ಸಭೆಯಲ್ಲಿ, ಯಾವುದೇ ಕಮಿಟಿಯಲ್ಲಿ ನಾವು ಭಾಗವಹಿಸುವುದಿಲ್ಲ ಅನ್ನುವಂಥ ತೀರ್ಮಾನವನ್ನ ಈಗಾಗಲೇ ರಾಜ್ಯದ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ. ಬಂಧುಗಳೇ, ಎಷ್ಟು ಅವೈಜ್ಞಾನಿಕ ಅಂದ್ರೆ ಎಲ್ಲೋ ಒಂದ್ ಕಡೆ ನೀರು ಕಳಿಸಿ ಅಂತ ಹೇಳಿದ್ರೆ ಅಧಿಕಾರಿ ಫೋನ್ ರಿಸೀವ್ ಮಾಡಬೇಕಾಗಿಲ್ಲ, ನೀರಿನ ಸಮಸ್ಯೆ ಬರಗಾಲದಲ್ಲಿ ಇನ್ಸ್ಪೆಕ್ಷನ್ ಹೋಗಂಗಿಲ್ಲ. ಈ ರೀತಿಯಲ್ಲಿ ಅವೈಜ್ಞಾನಿಕವಾಗಿ ಮಾಡಿರುವಂತ ಈ ಒಂದು ಅಮಾನತಿನ ಆದೇಶವನ್ನ ವಿರೋಧಿಸಿ ಇವತ್ತು ಮೈಸೂರಿನಲ್ಲಿ ಪ್ರತಿಭಟನೆಯನ್ನ ಇಬ್ಬರು ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಮುಂದಕ್ಕೆ ನಾಗೇಂದ್ರ ಅವರು ಮಾತಾಡ್ತಾರೆ.
ಸರ್, ಸಿಡಿ ಫ್ಯಾಕ್ಟರಿಯಿಂದ ಯಾರಿದ್ದಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ? ಹನಿ ಟ್ರ್ಯಾಪ್ ಬಗ್ಗೆ ಮಾತಾಡ್ತಾ ಇದ್ರಿ, ಇವಾಗ ಫೋನ್ ಕದ್ದಾಲಿಕೆ ವಿಚಾರನೂ ಕೂಡ ಬರ್ತಾ ಇದೆ. ಶಾಸಕರುಗಳೇ ಹೋಗಿ ಸಿಎಂಗೆ ದೂರ್ ಕೊಡ್ತಾ ಇದ್ದಾರೆ ಅಂದ್ರೆ ಏನಾಗ್ತಾ ಇದೆ ಅಂತ ಫೋನ್ ಕದ್ದಾಲಿಕೆ ಬರ್ತಾ ಇದೆ ಮತ್ತೆ.
ಇಡೀ ರಾಜ್ಯ ಮುಖ್ಯಮಂತ್ರಿಗಳು ಯಾರಾಗಬೇಕು, ಮುಖ್ಯಮಂತ್ರಿಗಳ ಬದಲಾವಣೆ ಏನಾಗಬೇಕು, ಅಥವಾ ಹಾಲಿ ಮುಖ್ಯಮಂತ್ರಿಯೇ ಉಳ್ಕೊಳ್ಳುವಂತ ತಂತ್ರವನ್ನ ಮಾಡ್ತಿದ್ದಾರೆ ಗೊತ್ತಿಲ್ಲ ನಮಗೆ. ಅವರೇ ಈ ತರದ ಹೇಳಿಕೆಯನ್ನ ಕೊಡಿಸಿ ಅವರ ವಿರೋಧಿಗಳನ್ನ ಮಣಿಸಕ್ ಮಾಡ್ತಾ ಇದ್ದಾರ ಅಥವಾ ನಿಜಕ್ಕೂ ವಿರೋಧಿಗಳ ಹನಿ ಟ್ರ್ಯಾಪ್ ಅನ್ನು ಮಾಡ್ತಾ ಇದ್ದಾರ ಏನು ಗೊತ್ತಿಲ್ಲ. ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿದ್ರೆ, ಸದನದ ಒಳಗೆ ಈ ಪಕ್ಷದಲ್ಲೂ ಕೋರ್ಟಲ್ಲಿ ಸ್ಟೇ ತಗೊಂಡಿದ್ದಾರೆ, ಎದುರುಗಡೆನೂ ಸ್ಟೇ ತಗೊಂಡಿದ್ದಾರೆ ಅಂತ ಹೇಳುವಷ್ಟರ ಮಟ್ಟಿಗಾಯ್ತು. ಅಂದ್ರೆ ಸಾಕಷ್ಟು ಜನ ಹನಿ ಟ್ರಾಪ್ ಒಳಗಾಗಿದ್ದಾರೆ. DK Shivakumar ಅವರು ಒಂದ್ ಮಾತು ಹೇಳಿದ್ರು, ಹಲೋ ಅಂತ ಹೇಳಿದ್ರೇನೆ ತಾನೇ ಹಲೋ ಅನ್ನೋದು ಅಂತ. ಅದಕ್ಕೆ MB Patil ಹೇಳ್ತಾರೆ, ನಾವು ಹಲೋ ಅಂತಾನೆ ಹೇಳಲ್ಲ ಅಂತಂದ್ರೆ ಈ ರೀತಿಯಲ್ಲಿ ಯಾರು ಹನಿ ಟ್ರಾಪಿಗೆ ಒಳಗಾಗಿದ್ದಾರೆ, ಒಳಗಾಗಿದ್ರೆ ನಿಮ್ದೇ ತಪ್ಪು ಅಂತ ಹೇಳುವಂತ ಪ್ರಯತ್ನ. ಎರಡನೇದು, ಅವರಿಗೆ ಹನಿ ಟ್ರಾಪಿಗೆ ಬಲೆಗೆ ಬೀಳಿಸುವಂತ ರೀತಿಯಲ್ಲಿ ಮಾಡಿರುವಂತ ಷಡ್ಯಂತ್ರ ಎರಡೂ ಇದೆ. ಇದು ಫೋನಲ್ಲೂ ನಡೀತಾ ಇದೆ. ಏನು ಈಗ ಆಗ್ಲೇ ಏನು ವಾಟ್ಸಾಪ್ ಕಾಲನ್ನ ರಿಸೀವ್ ಮಾಡಕ್ಕೆ ಹೆದರುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಎಲ್ಲದನ್ನ ತನಿಖೆ ಆಗಬೇಕು. ಗೃಹ ಮಂತ್ರಿಗಳು ಹೇಳಿದ್ರು ಕಂಪ್ಲೇಂಟ್ ಕೊಡ್ತಾರೆ ಮಾಡ್ತೀನಿ ಅಂತ, 3 ದಿವಸ ಕೊಟ್ಟಿಲ್ಲ. ಹಂಗಾರೆ ವಿಧಾನಸಭೆಯ ಪಾವಿತ್ರ್ಯತೆ ಏನು ಉಳಿತು? ವಿಧಾನಸಭೆಯಲ್ಲಿ ನಾನು ಈ ಕ್ಷಣದಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದಂತ ರಾಜಣ್ಣ ಅವರು 3 ದಿವಸ ಆದ್ರೂ ಕೊಟ್ಟಿಲ್ಲ. ಯಾಕೆ ಕೊಡ್ಲಿಲ್ಲ? ಎಲ್ಲೋ ಹೈಕಮಾಂಡ್ ಒತ್ತಡ ಏರಿದೆ, ಕೊಡಬೇಡ, ನಮ್ಮ ಪಾರ್ಟಿಯವರೇ ಸಿಗಾಕೋತಾರೆ ಅಂತ ಹೇಳಿರ್ಬೋದು. ಅಥವಾ ಹಾಲಿ ಮುಖ್ಯಮಂತ್ರಿಯೇ ಇದೇನಾದ್ರು ರಾಜಕೀಯವಾಗಿ ಬಳಸ್ಕೋತಿದಾರ ಗೊತ್ತಿಲ್ಲ ನಮ್ಗೆ.
ಅದೇ ಸಿಡಿ ಫ್ಯಾಕ್ಟರಿಯಿಂದ ಯಾರಿದ್ದಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ತುಂಬಾ ಜನ ಇದಾರೆ ಅನ್ಬಿಟ್ರು, ಆ ಕಡೆನೂ ಇದಾರೆ ಈ ಕಡೆನೂ ಇದಾರೆ ಅಂದ್ರು. ನಿನ್ನೆನೂ ಸತೀಶ್ ಜಾರಕಿಹೊಳಿ 40 ಅಲ್ಲ 400 ಜನ ಇದಾರೆ ಅಂತಾರೆ. ಏನಾದ್ರು ಅರ್ಥ ಹಂಗಾದ್ರೆ? ಯಾರೆಲ್ಲ ಇದಾರೆ ಇದರಲ್ಲಿ? ಅಧಿಕಾರಿಗಳಿದಾರ, ನ್ಯಾಯಮೂರ್ತಿಗಳ ಹೆಸರು ಬಂತು, ನಾವು ಯಾರನ್ನ ನಂಬೇಕಂಗಾರೆ? ಒಳ್ಳೆ ಗೊಂದಲ ಇರೋದ್ರಿಂದ ತನಿಖೆ ಆಗಬೇಕು. ತನಿಖೆ ಆದಾಗ ಮಾತ್ರ ಇದಕ್ಕೆ ಸತ್ಯಾಂಶ ಹೊರಗೆ ಬರುತ್ತೆ.